ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಕಾಂಪೌಂಡ್ ನಿರ್ಮಾಣ ಮಾಡುತ್ತಿದ್ದುದನ್ನು ಪ್ರಶ್ನೆ ಮಾಡಲು ಹೋದಂತಹ ಹೊಸಕೋಟೆ ತಹಸೀಲ್ದಾರ್ ಸೋಮಶೇಖರ್ ಅವರಿಗೆ ಜೀವ ಬೆದರಿಕೆ ಹಾಕಿ ಹಲ್ಲೆಗೆ ಯತ್ನಿಸಿರುವ ಘಟನೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ತೆನೆಯೂರು ಗ್ರಾಮದಲ್ಲಿ ನಡೆದಿದೆ. ತೆನೆಯೂರು ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಅಕ್ರಮವಾಗಿ ಬೇರೆ ವ್ಯಕ್ತಿಯಿಂದ ದೌರ್ಜನ್ಯ ಮಾಡಿ ಜಮೀನಿಗೆ ಕಾಂಪೌಂಡ್ ಹಾಕಿಕೊಂಡಿದ್ದ ಅದನ್ನು ಪರಿಶೀಲನೆ ಮಾಡಲು ಹೋದಾಗ ತಹಸೀಲ್ದಾರ್ ಅವರ ಮೇಲೆ ಹಲ್ಲೆಗೆ ಯತ್ನಿಸಿ ದೌರ್ಜನ್ಯವನ್ನ ಮಾಡಿದ್ದಾರೆ. ಇನ್ನು ತಹಸೀಲ್ದಾರ್ ಅವರ ಮೇಲೆ ಹಲ್ಲೆಗೆ ಯತ್ನ ಮಾಡಿದ ವ್ಯಕ್ತಿ ಶಶಿಕಿರಣ್ ಗ್ರಾಮ ಪಂಚಾಯಿತಿ ಸದಸ್ಯ ಎಂದು ಹೇಳಲಾಗ್ತಿದೆ. ಈತನ ವಿರುದ್ಧ ಹಾಗೂ ಈತನ ಜೊತೆ ಇದ್ದಂತಹ ಇನ್ನೂ ಇಬ್ಬರ ಮೇಲೆ ಸೂಲಿಬೆಲೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮೂವರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ.
ಕೇಳಪ್ಪ ಇಲ್ಲಿ.
ಯಾರು ಅದ್ ಯಾಕೆ ವಾಟ್ಸ್ ಮಾತಾಡ್ಬೇಕು?
ನಿನಗೆ ಅಂದಿಲ್ಲಪ್ಪ ನಾನು, ಕೇಳಪ್ಪ ಇಲ್ಲಿ. ಗೌರ್ಮೆಂಟ್ ಜಾಗದಲ್ಲಿ ಯಾವನ್ ಕಾಂಪೌಂಡ್ ಹಾಕವನೆ ಕೇಳಪ್ಪ.
ಏನ್ ರೈಟ್ಸ್ ಇಲ್ಲ? ಏನ್ ನಮ್ಗೇನ್ ರೈಟ್ಸ್ ಇಲ್ಲ?
ಗೌರ್ಮೆಂಟ್ ಜಾಗದಲ್ಲಿ ಕಾಂಪೌಂಡ್ ಹಾಕ್ಬೋದಾ?
ಅರ್ಥ ಮಾಡ್ಕೊಡ್ರಿ, ನಮ್ಗೆಲ್ಲ ಪ್ರತಿಯೊಂದು ರೈಟ್ಸ್ ಇದೆ ನಮ್ಮೂರಲ್ಲಿ, ಅರ್ಥ ಆಯ್ತಾ?
ಹಾ, ಆಯ್ತಪ್ಪ, ನನಗೆ ಗೊತ್ತಿರ್ಲಿಲ್ಲ ನನಗೆ ಗೊತ್ತಿರ್ಲಿಲ್ಲ ನೀನ್ ಗೌರ್ಮೆಂಟ್ ಜಾಗದಲ್ಲಿ ಕಾಂಪೌಂಡ್ ಹಾಕೊಂಬೋದಾ?
ಯಾರಿಗೇನ್ ಕೇಳಬೇಕು ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ? ಆಹಾ. ಆ?
ಕಾಂಪೌಂಡ್ ಹಾಕೊಂಬೋದು ಗೌರ್ಮೆಂಟ್ ಜಾಗ ನೀನೇ ಹಾಕೋಬಹುದು.
ಯಾಕ ನಮ್ಗೇನ್ ಅಧಿಕಾರ ಇಲ್ಲ? ಗೌರ್ಮೆಂಟ್ ಜಮೀನ್ ಅಲ್ಲದೆ ನಾವೇನ್ ಫಾರೆಸ್ಟ್ ಹೋಗಿ ಗೌರ್ಮೆಂಟ್ ಕಟ್ಟಿದ್ದೀರಾ?
ಗೋಮಾಳದಲ್ಲಿ ನೀನ್ ಹಾಕೊಬೋದು ಕಾಂಪೌಂಡ್.
ಯಾಕೆ ಕಟ್ಟಕ್ಕಾಗಲ್ಲ?
ಏ, ಹೇಳ್ಬೇಕಪ್ಪ ದಾಖಲಾತಿಗಳು.
ನನಗೆ ನನಗೆ ಡಾಕ್ಯುಮೆಂಟ್ಸ್ ಇದೆ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ.
ಆಯ್ತು, ನಾಳೆ ತಗೊಂಬ.
ಅವ್ರು ಏನ್ ಲಾಡಿ ತೆಗಿಬೇಕು? ನೀವ್ ಯಾಕೆ ಬೋಳಿ ನನ್ನ ಮಗನ ಅನ್ಬೇಕು?
ಕೇಳಪ್ಪ ಇಲ್ಲಿ, ಕೇಳಪ್ಪ ಇಲ್ಲಿ.
ಅರ್ಥ ಅಷ್ಟು ಬೇಕಾಗಿರೋದು.
ನೀನ್ ನೋಡಿದ್ಯಾ?
ನಿನ್ನ ಹತ್ರ ರೌಡಿಸಮ್ ಮಾಡಕ್ ನಂಗೆ ಬಂದಿಲ್ಲ.
ನೀನ್ ನೀನ್ ಮಾಡ್ತಾ ಇದೀಯಾ?
ನಮ್ಮ ಜಾಕ್ ನಮ್ಮ ಜಾಕ್ ಬಂದಿದ್ಯಾ?
ಈಗ ರೌಡಿಸಮ್ ಮಾಡ್ತಾ ಇರೋದು.
ನಾನು ಕೇಳ್ತಾ ಇದ್ದೀನಿ, ನಾನು ಕೇಳ್ತಾ ಇದ್ದೀನಿ ಅಷ್ಟೇ.
ವೆಹಿಕಲ್ ಅಡ್ಡ ಹಾಕಿ ಕರೆದು ಪೊಲೀಸ್ ಅಂತ ಕರೆದಿದ್ದೀನಪ್ಪ.
ನಾನು ನಮ್ಮ ತಮ್ಮನ ಫೋನ್ ಯಾಕೆ ಫೋನ್ ಕಿತ್ತೇಳಿ ಬರ್ಲಿ, ಹಾ ಫೋನ್ ಮಾಡಿ.
ಕೇಳಪ್ಪ, ಕರೆದಿದ್ಯಾ? ಹಾಕಪ್ಪ, ನಾ ಅಡ್ಡ ಹಾಕಪ್ಪ. ಸರ್ಕಾರಿ ಜಾಗ ಕೆಲ್ಸಕ್ಕೆ ಅಡ್ ತಡೆ ಮಾಡ್ತಾ ಇದೀಯ, ಎಷ್ಟೊತ್ತು ಮಾಡ್ತೀಯ ಮಾಡು.
ಯಾವ್ದ ಸರ್ಕಾರಿ ಜಾಕ್ ನೀವು ಬಂದಿಲ್ಲ, ಸರ್ಕಾರಿ ಜಾಕ್ ಬಂದಿಲ್ಲ.
ಹಾ, ಏನಕ್ಕೆ ಬಂದಿದ್ದೀನಿ?
ನೀವ್ ಏನ್ಕೋ ಬಂದಿದ್ದೀರಾ ಅಷ್ಟೇನೆ.
ಆಯ್ತು ಆಯ್ತು, ಬೇರೆ ಉದ್ದೇಶ
ನೀವು ಬೇರೆ ರೀಸನ್ ಬಂದಿದ್ದೀರಾ ನೋಡಿ. ಇವರೆಲ್ಲ ಇದ್ದಾರೆ, ದೊಡ್ಡ ಮನುಷ್ಯ ಬಂದವ್ರೆ, ನಿಮ್ ದೊಡ್ಡ ಮನುಷ್ಯ ಬಂದವ್ರೆ, ಇವ್ರನ್ನ ಕರ್ಕೊಂಡೆಲ್ಲ ಬಂದವ್ರೆ, ಇದೇ ರೀಸನ್.
ಇಲ್ಲಿ.
ಯಾರು ಅದ್ ಯಾಕೆ ವಾಟ್ಸ್ ಮಾತಾಡ್ಬೇಕು?
ನಿನಗೆ ಅಂದಿಲ್ಲಪ್ಪ ನಾನು, ಕೇಳಪ್ಪ ಇಲ್ಲಿ. ಗೌರ್ಮೆಂಟ್ ಜಾಗದಲ್ಲಿ ಯಾವನ್ ಕಾಂಪೌಂಡ್ ಹಾಕವನೆ ಕೇಳಪ್ಪ.
ಏನ್ ರೈಟ್ಸ್ ಇಲ್ಲ? ಏನ್ ನಮ್ಗೇನ್ ರೈಟ್ಸ್ ಇಲ್ಲ?
ಗೌರ್ಮೆಂಟ್ ಜಾಗದಲ್ಲಿ ಕಾಂಪೌಂಡ್ ಹಾಕ್ಬೋದಾ?
ಅರ್ಥ ಮಾಡ್ಕೊಡ್ರಿ, ನಮ್ಗೆಲ್ಲ ಪ್ರತಿಯೊಂದು ರೈಟ್ಸ್ ಇದೆ ನಮ್ಮೂರಲ್ಲಿ, ಅರ್ಥ ಆಯ್ತಾ?
ಹಾ, ಆಯ್ತಪ್ಪ, ನನಗೆ ಗೊತ್ತಿರ್ಲಿಲ್ಲ ನನಗೆ ಗೊತ್ತಿರ್ಲಿಲ್ಲ ನೀನ್ ಗೌರ್ಮೆಂಟ್ ಜಾಗದಲ್ಲಿ ಕಾಂಪೌಂಡ್ ಹಾಕೊಂಬೋದಾ?
ಯಾರಿಗೇನ್ ಕೇಳಬೇಕು ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ? ಆಹಾ. ಆ?
ಕಾಂಪೌಂಡ್ ಹಾಕೊಂಬೋದು ಗೌರ್ಮೆಂಟ್ ಜಾಗ ನೀನೇ ಹಾಕೋಬಹುದು.
ಯಾಕ ನಮ್ಗೇನ್ ಅಧಿಕಾರ ಇಲ್ಲ? ಗೌರ್ಮೆಂಟ್ ಜಮೀನ್ ಅಲ್ಲದೆ ನಾವೇನ್ ಫಾರೆಸ್ಟ್ ಹೋಗಿ ಗೌರ್ಮೆಂಟ್ ಕಟ್ಟಿದ್ದೀರಾ?
ಗೋಮಾಳದಲ್ಲಿ ನೀನ್ ಹಾಕೊಬೋದು ಕಾಂಪೌಂಡ್.
ಯಾಕೆ ಕಟ್ಟಕ್ಕಾಗಲ್ಲ?
ಏ, ಹೇಳ್ಬೇಕಪ್ಪ ದಾಖಲಾತಿಗಳು.
ನನಗೆ ನನಗೆ ಡಾಕ್ಯುಮೆಂಟ್ಸ್ ಇದೆ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ.
ಆಯ್ತು, ನಾಳೆ ತಗೊಂಬ.
ಅವ್ರು ಏನ್ ಲಾಡಿ ತೆಗಿಬೇಕು? ನೀವ್ ಯಾಕೆ ಬೋಳಿ ನನ್ನ ಮಗನ ಅನ್ಬೇಕು?
ಕೇಳಪ್ಪ ಇಲ್ಲಿ, ಕೇಳಪ್ಪ ಇಲ್ಲಿ.
ಅರ್ಥ ಅಷ್ಟು ಬೇಕಾಗಿರೋದು.
ನೀನ್ ನೋಡಿದ್ಯಾ?
ನಿನ್ನ ಹತ್ರ ರೌಡಿಸಮ್ ಮಾಡಕ್ ನಂಗೆ ಬಂದಿಲ್ಲ.
ನೀನ್ ನೀನ್ ಮಾಡ್ತಾ ಇದೀಯಾ?
ನಮ್ಮ ಜಾಕ್ ನಮ್ಮ ಜಾಕ್ ಬಂದಿದ್ಯಾ?
ಈಗ ರೌಡಿಸಮ್ ಮಾಡ್ತಾ ಇರೋದು.
ನಾನು ಕೇಳ್ತಾ ಇದ್ದೀನಿ, ನಾನು ಕೇಳ್ತಾ ಇದ್ದೀನಿ ಅಷ್ಟೇ.
ವೆಹಿಕಲ್ ಅಡ್ಡ ಹಾಕಿ ಕರೆದು ಪೊಲೀಸ್ ಅಂತ ಕರೆದಿದ್ದೀನಪ್ಪ.
ನಾನು ನಮ್ಮ ತಮ್ಮನ ಫೋನ್ ಯಾಕೆ ಫೋನ್ ಕಿತ್ತೇಳಿ ಬರ್ಲಿ, ಹಾ ಫೋನ್ ಮಾಡಿ.
ಕೇಳಪ್ಪ, ಕರೆದಿದ್ಯಾ? ಹಾಕಪ್ಪ, ನಾ ಅಡ್ಡ ಹಾಕಪ್ಪ. ಸರ್ಕಾರಿ ಜಾಗ ಕೆಲ್ಸಕ್ಕೆ ಅಡ್ ತಡೆ ಮಾಡ್ತಾ ಇದೀಯ, ಎಷ್ಟೊತ್ತು ಮಾಡ್ತೀಯ ಮಾಡು.
ಯಾವ್ದ ಸರ್ಕಾರಿ ಜಾಕ್ ನೀವು ಬಂದಿಲ್ಲ, ಸರ್ಕಾರಿ ಜಾಕ್ ಬಂದಿಲ್ಲ.
ಹಾ, ಏನಕ್ಕೆ ಬಂದಿದ್ದೀನಿ?
ನೀವು ಏನ್ಕೋ ಬಂದಿದ್ದೀರಾ ಅಷ್ಟೇನೆ.
ಆಯ್ತು ಆಯ್ತು, ಬೇರೆ ಉದ್ದೇಶ.
ನೀವು ಬೇರೆ ರೀಸನ್ ಬಂದಿದ್ದೀರಾ ನೋಡಿ. ಇವರೆಲ್ಲ ಇದ್ದಾರೆ, ದೊಡ್ಡ ಮನುಷ್ಯ ಬಂದವ್ರೆ, ನಿಮ್ ದೊಡ್ಡ ಮನುಷ್ಯ ಬಂದವ್ರೆ, ಇವ್ರನ್ನ ಕರ್ಕೊಂಡೆಲ್ಲ ಬಂದವ್ರೆ, ಇದೇ ರೀಸನ್.